ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯಾಂಕಣಕ್ಕೆ ಸ್ವಾಗತ. ನಾನು ಕೆಪಿ ಪೂರ್ಣಚಂದ್ರ ತೇಜಸ್ವಿಯವರ ಕರ್ವಾಲೋ ಓದ್ತಾ ಇದ್ದೆ, ಮುಂದುವರಿಸ್ತೇನೆ. ಬೆಳಿಗ್ಗೆ ಎದ್ದಾಗ ಮಂಜು ಅತ್ಯಂತ ದಟ್ಟವಾಗಿ ಬೀಳುತ್ತಿತ್ತು. ಕೈಯನ್ನು ಮುಂಚಾಚಿದರೆ ಹಸ್ತ ಅಂತರ್ಧಾನವಾಗುವಷ್ಟು ಸ್ನಿಗ್ಧವಾಗಿತ್ತು ಮಂಜು. ಯಂಕಟ ಬಂದಾನೆಂದು ಬಹಳ ಹೊತ್ತು ಕಾದೆವು. ಮಂಜು ಕಡಿಮೆಯಾಗಲಿಲ್ಲ, ಯಂಕಟನೂ ಬರಲಿಲ್ಲ. ಅವನು ನೀವೇ ಬಂದರೂ ಆಯಿತು ಎಂದು ಹೇಳಿದ್ದರಿಂದ ಅವನು ಹೇಳಿದ ದಿಕ್ಕಿನ ಕಡೆಗೆ ಮಂಜಿನಲ್ಲೇ ದಾರಿ ಗುರುತಿಸುತ್ತಾ ನಿಧಾನವಾಗಿ ಸಾಗಿದೆವು. ಯಂಕಟನ ಗುಡಲು ಯಂಕಟ ಹೇಳುವಷ್ಟು ಸಮೀಪದಲ್ಲೇನೂ ಇರುವಂತೆ ಕಾಣಲಿಲ್ಲ. ಮಂಜು ಸಂಪೂರ್ಣ ತಿಳಿಯಾದಾಗ ಬಿಸಿಲು ಚುರುಗುಟ್ಟುವಷ್ಟು ಮೇಲೇರಿತ್ತು. ಯಂಕಟನ ಗುಡಲು ಸ್ವಲ್ಪ ದೂರದಲ್ಲೇ ಜುಳುಜುಳು ನಾದ ಮಾಡುತ್ತಾ ಹರಿಯುತ್ತಿದ್ದ ಸಣ್ಣ ನದಿಯೊಂದರ ದಡದಲ್ಲಿ ಕಾಣಿಸಿತು. ಮೂರು ಕಮಾನು ಕೋಲುಗಳಿಗೆ ಹರಕು ಪರಕು ಚಿಂದಿಗಳನ್ನು ಹೊದಿಸಿ ಆಸರೆಯೊಂದನ್ನು ನಿರ್ಮಿಸಿದ್ದ. ನಾವು ಅದರ ಬಳಿಗೆ ಹೋದಾಗ ಒಂದು ಚಿಕ್ಕ ಮಗು ಮಾತ್ರ ಅಲ್ಲಿತ್ತು. ಒಂದು ಕಂತ್ರಿ ನಾಯಿ ತನ್ನ ಪಕ್ಕೆಲುಬನ್ನು ಬಿಟ್ಟುಕೊಂಡು ನೆಲಕ್ಕೆ ಮೆತ್ತಿಕೊಂಡಂತೆ ಚಪ್ಪಟೆಯಾಗಿ ಬಿದ್ದುಕೊಂಡಿತ್ತು. ನಮ್ಮ ಬರವನ್ನು ಅದು ಸಂಪೂರ್ಣ ಅಲಕ್ಷಿಸಿ ಕಿವಿಯನ್ನೊಮ್ಮೆ ಕೊಡವಿ ಹಾಗೆ ಬಿದ್ದುಕೊಂಡಿತು. ಆದರೆ ಒಂದೆರಡು ನಿಮಿಷದ ನಂತರ ಕಾಡೊಳಗೆಲ್ಲೋ ತಿರುಗಲು ಹೋಗಿದ್ದ ಕಿವಿ ಹಿಂದಿರುಗಿ ನಮ್ಮ ಬಳಿಗೆ ಬಂದ ಕೂಡಲೇ ಶವದಂತೆ ಬಿದ್ದಿದ್ದ ಅದಕ್ಕೆ ತಟಕ್ಕನೆ ಪ್ರಾಣ ಸಂಚಾರವಾಗಿ ಸ್ಪ್ರಿಂಗಿನಂತೆ ನೆಗೆದು ಎದ್ದು ಗುರ್ರನೆ ಕಿವಿಯ ಮೇಲೆ ಏರಿಹೋಯಿತು. ಆದರೆ ಕಿವಿ ಒಳ್ಳೆ ರಾಜಕಾರಣಿ. ಆ ನಾಯಿ ಒಂದೆರಡು ಮಾರು ದೂರವಿರಬೇಕಾದರೆ ತನ್ನೆರಡು ತುಟಿಗಳನ್ನು ಮೇಲೆತ್ತಿ ಒಳ್ಳೆ ಹೊಳಪು ಕೊಟ್ಟ ಗರಗಸದಂತಿದ್ದ ಎರಡು ದಂತ ಪಂಕ್ತಿಗಳನ್ನು ಪ್ರದರ್ಶಿಸಿತು. ತನ್ನ ಆಯುಧೋಪಕರಣಗಳ ವಿವರಗಳನ್ನು, ಅವುಗಳ ಉಪಯೋಗದಿಂದ ಮುಂದೊದಗಬಹುದಾದ ದುಷ್ಪರಿಣಾಮಗಳನ್ನು ಅದಕ್ಕೆ ಮನದಟ್ಟಾಗುವಂತೆ ತೋರಿಸಿತು. ಈ ಗಂಭೀರವಾದ ಬಿಳಿಯ ನಾಯಿಯ ಬಳಿಯಿರುವ ಯುದ್ಧೋಪಕರಣಗಳನ್ನು ನೋಡಿದ ಕೂಡಲೇ ಯಂಕಟನ ನಾಯಿಗೆ ಕೊಂಚ ದಿಗಿಲಾಯಿತು. ಜೊತೆಗೆ ಯಂಕಟ ಬೇರೆ ಎಲ್ಲೋ ಹೋಗಿದ್ದಾನೆ. ತಕ್ಷಣ ತನ್ನ ರಕ್ಷಣಾ ನೀತಿಯನ್ನು ಬದಲಿಸಿ ಕೇವಲ ಮರ್ಯಾದೆ ಉಳಿಸಿಕೊಳ್ಳಲು ದೂರದಿಂದಲೇ ಬೊಗಳಿತು. ಕಿವಿ ಕೊಂಚ ಅದಕ್ಕಿಂತ ಎತ್ತರವಾಗಿತ್ತು. ಜೊತೆಗೆ ತನ್ನ ಜೂಲಿನ ಸಹಾಯದಿಂದ ತನ್ನ ಕಾಯದ ಅಳತೆಯನ್ನು ದೊಡ್ಡ ಮಾಡಿಕೊಂಡು ಇನ್ನೂ ಗಂಭೀರ ಮುಖಮುದ್ರೆ ಮಾಡಿಕೊಂಡು ಅದರತ್ತ ನಾಲ್ಕು ಹೆಜ್ಜೆ ಹಾಕಿತು. ಯಂಕಟನ ನಾಯಿ ಅಪರಾಧಿ ಮುಖಭಾವ ಹಾಕಿಕೊಂಡಿತು. ಅದಕ್ಕೆ ಅರಿವೇ ಇಲ್ಲದಂತೆ ಅದರ ಚಾವಟಿಯಂಥ ಬಾಲ ಅದರ ಹಿಂಗಾಲುಗಳ ನಡುವೆ ಮಡಚಿಕೊಳ್ಳತೊಡಗಿತು.
ಕಿವಿ ಇದೇ ಸಮಯ ಇದರ ಮನಸ್ಥೈರ್ಯ ಕಲಕಲು ಎಂದು, ಏನೆಂದು ಬೈದೆ, ಇನ್ನೊಂದು ಸಾರಿ ಬೊಗಳು ನೋಡೋಣ ಎನ್ನುವಂತೆ ಗುರುಗುಟ್ಟುತ್ತಾ ಅದರ ಬಳಿಗೆ ಹೋಯಿತು. ಎಂಕಟನ ನಾಯಿ ಮಲಗಿ ಕಾಲು ಮೇಲೆ ಮಾಡಿ ಅಂಗಾತ ಬಿದ್ದು ಪರಮ ಶರಣಾಗತಿಯನ್ನು ವ್ಯಕ್ತಪಡಿಸಿಬಿಟ್ಟಿತು. ಕಿವಿ ಹತ್ತಿರ ಹೋಗಿ ಅದರ ಮರ್ಮಸ್ಥಳದ ವಾಸನೆ ತೆಗೆದುಕೊಂಡು ಅದು ಗಂಡು ನಾಯಿಯೇ ಎಂದು ಸ್ಪಷ್ಟವಾದ ನಂತರ ತೀರಾ ನಿರ್ಲಕ್ಷ್ಯದಿಂದ ಎಂಕಟ ನೇತು ಹಾಕಿದ್ದ ಹಸಿ ಚರ್ಮಗಳ ಸಮನೋಹರ ಸೌರಭವನ್ನು ಆಘ್ರಾಣಿಸಲು ಅತ್ತ ಸಾಗಿತು. ಅಷ್ಟು ಹೊತ್ತಿಗೆ ಅಯ್ಯಯ್ಯೋ, ನಮ್ಮ ಚರ್ಮಕ್ಕೆ ಬಾಯಿ ಹಾಕೀತು ಸೋಮೆ ಎಂದು ಕೂಗುತ್ತಾ ಎಂಕಟ ಕಾಡೊಳಗಿಂದ ಬಂದ. ಕೈಯಲ್ಲಿ ಒಂದು ಮಂಡಲದ ಹಾವಿನ ತಲೆ ಹಿಡಿದುಕೊಂಡಿದ್ದ. ಅದು ಬಾಲದಿಂದ ರಪ್ಪ ರಪ್ಪ ಹೊಡೆಯುತ್ತಾ ಕೈಗೆ ಒಮ್ಮೊಮ್ಮೆ ಗಿರಿಗಿರಿ ಸುತ್ತಿಕೊಳ್ಳುತ್ತಾ ನುಲಿಯುತ್ತಿತ್ತು. ಏನೋ ಎಂಕಟ, ಇದನ್ನೆಲ್ಲಿ ಹಿಡಿದೆಯೋ ಎಂದ ಮಂದಣ್ಣ. ಇಲ್ಲೇ ನಿನ್ನೆನೆ ನೋಡಿದ್ದೆ, ತಪ್ಪಿಸಿಕೊಂಡು ಓಡೋಗಿತ್ತು ಎನ್ನುತ್ತಾ ನಡುವಿನಿಂದ ಸಣ್ಣ ಚಾಕೊಂದನ್ನು ಎಡಗೈಯಿಂದ ತೆಗೆದುಕೊಂಡು ಹಲ್ಲಿನಿಂದ ಅದರ ಅಲುಗನ್ನು ಕಚ್ಚಿ ಎಳೆದು ತೆಗೆದು ಬಲಗೈಯಲ್ಲಿ ಹಾವಿನ ತಲೆಯನ್ನು ಭದ್ರವಾಗಿ ಹಿಡಿದು ಚಾಕಿನಿಂದ ಅದರ ತಲೆಯ ಬಳಿ ಉಂಗುರದಂತೆ ಸುತ್ತ ಚರ್ಮವನ್ನು ಕುಯ್ದ. ನಮ್ಮೆದುರೇ ಚಾಕನ್ನು ಕೆಳಗೆ ಹಾಕಿ ಕತ್ತರಿಸಿದ ಗುರುತಿನ ಸುತ್ತ ಚರ್ಮ ಹಿಡಿದು ಬಲವಾಗಿ ಹಿಂದಕ್ಕೆ ಎಳೆಯತೊಡಗಿದ. ಚಿಟಿ ಚಿಟಿ ಲಟಿಕೆ ಮುರಿದಂತೆ ಸದ್ದಾಗಿ ಹಾವಿನ ಚರ್ಮ ಕೈಯಿಂದ ಕೈ ತೋಳು ಎಳೆದುಕೊಂಡಷ್ಟು ಸಲೀಸಾಗಿ ಸರ್ರನೆ ಬಾಲದವರೆಗೂ ಕಳಚಿ ಬಿಚ್ಚಿಬಿಟ್ಟಿತು. ಕೆಂಪಾದ ಉದ್ದನೆಯ ಹಾವಿನ ಹಸಿಯ ದೇಹ ಪಟಪಟ ಲಿಬಿಲಿಬಿ ಧೂಳೇಳುವಂತೆ ನೆಲದ ಮೇಲೆ ಒದ್ದಾಡತೊಡಗಿತು. ಎಂಕಟ ಅದನ್ನು ಅತ್ತ ಒಗೆದವ ಚರ್ಮಕ್ಕೆ ಉಪ್ಪು ಹಚ್ಚಲು ಅದರ ಒಳಭಾಗವನ್ನು ಹೊರಬರುವಂತೆ ಮಡಚತೊಡಗಿದ. ನಾನು ಎಂಕಟ ಹಾವಿನ ಚರ್ಮ ಸುಲಿಯುವ ವೈಖರಿಯನ್ನು ಕೇಳಿದ್ದೆ, ಆದರೆ ಕಣ್ಣಾರೆ ಕಂಡಿರಲಿಲ್ಲ. ಸಜೀವವಾಗಿ ಹಾವುಗಳು ಚರ್ಮ ಕಳೆದುಕೊಳ್ಳುವುದನ್ನು ನೋಡಿ ಕರ್ವಾಲೋ ಚಕಿತರಾದರು. ಬೆಳಿಗ್ಗೆ ಬರ್ತೀನಂತ ಹೇಳಿದವ ಯಾಕೋ ಬರಲಿಲ್ಲ ಎಂದು ಮಂದಣ್ಣ ಕೇಳಿದ. ನನ್ನೆಂಟಿ ಫಾರೆಸ್ಟು ಗೇಟಿನ ತಾವ ಹೋಗಿದ್ದಾಳೆ ಸ್ವಾಮಿ, ಮಗಿನ ನೋಡ್ಕೊಳ್ಳಕ್ಕೆ ಯಾರೂ ಇರಲಿಲ್ಲ ಎಂದ. ಯಾಕೋ ಏನು ನಿನ್ನ ಕಸುಬಿಗೇನಾದರೂ ತೊಂದರೆ ಕೊಡ್ತಿದ್ದಾರೇನೋ ಫಾರೆಸ್ಟು ಅಧಿಕಾರಿಗಳು ಎಂದು ಕೇಳಿದೆ. ಈ ಫಾರೆಸ್ಟು ಗೀರೆಸ್ಟಿಗೆಲ್ಲ ಕೇರೆ ಮಾಡಾಕಿಲ್ಲ ಸ್ವಾಮಿ ನಾನು. ಅವನೇ ನಿಮ್ಮಂಥ ದೊಡ್ಡೋರಿಗೆ ಮಾರಾಕಂತ ಕಳ್ಳನಾಟ ಕುಯ್ಯಿಸ್ತಾವನೆ, ನಂಗೇನು ಮಾಡ್ತಾನೆ. ಆದರೂ ಈ ಗಾರ್ಡು ಪಾರ್ಡು ಇವರಿಗೆಲ್ಲ ಜೇನುತುಪ್ಪ, ಉಡನ ಮಾಂಸ ಚುಚೂರು ಕೊಟ್ಟು ಕುಸಿಲಿಡಬೇಕಲ್ಲ. ಅದು ಅಲ್ಲದೆ ಹೆಂಡ್ರು ಮಕ್ಕಳು ಬಿಟ್ಟು ಕಾಡಾಗೆ ಕಾಲ ಮಾಡ್ತಿರ್ತಾರೆ. ಹೆಂಗಸರ ಸೋಕಿ ಬೇರೆ ಇರ್ತದೆ. ಒಬ್ಬೊಬ್ಬರನ್ನ ಒಂದೊಂದು ಥರದಲ್ಲಿ ಸುಧಾರಿಸಬೇಕಲ್ಲ ಸ್ವಾಮಿ. ಹಿಹಿಹಿಹಿ, ಇವೆಲ್ಲ ತಮ್ಮಂಥೋರಿಗೆ ಗೊತ್ತಿಲ್ದಿರೋದಾ ಸ್ವಾಮಿ? ನಾ ಬಾಯಿ ಬಿಟ್ಟು ಹೇಳಬೇಕಾ? ಹಿ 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 ಎಂದು ಪೋಲಿ ನಗು ಬೀರಿದ. ಹಲ್ಕಾ ಬಡ್ಡಿ ಮಗನೇ, ಗೊಂಡಾರಣ್ಯದಾಗೂ ನಿಮ್ಮ ಕಸುಬು ನಡೆಸ್ತಿದ್ದೀರಿ ಆ ಎಂದು ಮಂದಣ್ಣ ಬೈದ. ಅಯ್ಯೋ, ನಮ್ಮ ಜಾತಿ ಹೆಂಗಸರಿಗೆ ಇದೊಂದು ಚಾಳಿ. ಹೆಚ್ಚಿಗೆ ಜೋರು ಮಾಡಿದರೆ ನನ್ನೇ ಬಿಟ್ಟೋಗ್ತೀನಂತಾರೆ ಸ್ವಾಮಿ. ಯಾರದೇನು ಹರಿಯಾಕಿಲ್ಲ, ಯಾರದೇನು ಮುರಿಯಕ್ಕಿಲ್ಲ ಅಂತ ನಾನು ಹೆಂಗೋ ಅನುಸರಿಸಿಕೊಂಡು ಕಾಲ ಮಾಡ್ತಿದ್ದೀನಿ. ನನ್ನ ತೊಂದರೆ ನಿಮಗೇನು ಗೊತ್ತು ಎಂದ. ಈಗೇನು ನೀ ನಮ್ಮ ಜೊತೆ ಬರ್ತೀಯೋ ಇಲ್ಲೋ ಹೇಳು ಎಂದು ಮಂದಣ್ಣ ನಿಷ್ಠೂರವಾಗಿ ಕೇಳಿದ. ಬರ್ತೀನಿ, ನೀವು ಮುಂದೆ ನಡೀರಿ. ಸಂಜೆನೆ ಹೋದ್ಲು, ಇನ್ನೂ ಬಂದಿಲ್ಲ. ಸುಮಾರು ದೂರ ಹೋಗಿ ಬರಬೇಕಲ್ಲ, ಬಂದ ಕೂಡಲೇ ಬಂದು ಬಿಡ್ತೀನಿ, ನೀವು ನಡೀರಿ ಎಂದ. ಸರಿ, ಇದೇ ದಾರೀಲಿ ಮುಂದೋಗಿರ್ತೀವಿ ಬಾ ಎಂದು ಮಂದಣ್ಣ ಹೇಳಿದ. ಆಯ್ತು ಸ್ವಾಮಿ ಎಂದು ಎಂಟ ಹಾವಿನ ಚರ್ಮದತ್ತ ಗಮನ ಹರಿಸಿದ. ಒದ್ದಾಡುತ್ತಿದ್ದ ಹಾವು ನಿಧಾನವಾಗಿ ಪ್ರಜ್ಞೆ ಕಳೆದುಕೊಳ್ಳುತ್ತಿತ್ತು. ಕರಿಯಪ್ಪಣ್ಣೋ, ನೀನು ನಡಿ ಮುಂದೆ ಎಂದು ಮಂದಣ್ಣ ಕೂಗಿ ನಮ್ಮ ಕಡೆ ತಿರುಗಿ ಕಣ್ಣು ಮಿಟುಕಿಸಿ ನಕ್ಕ. ಗರ್ಮಿ ಸಾಮಾನಿನ ದೆಸೆಯಿಂದ ಕರಿಯಪ್ಪನ ರೊಮ್ಯಾನ್ಸ್ ಎಲ್ಲಾದರೂ ಆರಂಭವಾದರೆ ಏನಪ್ಪ ಕತೆ ಎಂದು ನಮಗೆ ಆತಂಕ ಮೂಡಿತು. ಮುಂದೆ ದಾರಿ ಕೊಂಚ ದುರ್ಗಮವಾಗಿ ಕೊರಕಲುಗಳು, ಮರದ ಬೇರು ಅನೇಕ ಕಡೆ ಗಾಡಿಯ ಚಕ್ರಕ್ಕೆ ಸವಾಲು ಹಾಕುತ್ತಿದ್ದವು. ಮಂದಣ್ಣ, ಹುಷಾರು ಕಣೋ ಕರಿಯಪ್ಪ, ಗಾಡಿ ನಮ್ಮದಲ್ಲ, ಕೊಡಬೇಕಾದರೆ 108 ಸಾರಿ ಜೋಪಾನ ಹೇಳಿ ಕೊಟ್ಟಿದ್ದಾನೆ ಬ್ಯಾರಿ ಎಂದು ಕೂಗಿದ. ಅನೇಕ ಕಡೆ ಕೈ ಹಾಕಿ ಚಕ್ರವನ್ನು ಮುಂದೂಡಬೇಕಾಯಿತು. ಒಂದು ಸಾರಿಯಂತೂ ಕೆಸರು ನಿಂತಿದ್ದ ಹೊಂಡವೊಂದರ ಆಳ ಗೊತ್ತಿಲ್ಲದೆ ಕರಿಯಪ್ಪ ಗಾಡಿ ಚಕ್ರ ಇಳಿಸಿ ಅದರಿಂದ ಗಾಡಿ ಬಚಾವ್ ಮಾಡಬೇಕಾದರೆ ನಮಗೆ ಸಾಕು ಸಾಕಾಗಿ ಹೋಯಿತು. ನಾವು ಅಷ್ಟು ಜನರು ಗಾಡಿಯನ್ನು ಅನಾಮತ್ತಾಗಿ ಎತ್ತಿಯೇ ಮುಂದಿಡಬೇಕಾಯಿತು. ಸುಮಾರು 1.5 ಮೈಲಿ ಎಂಟನ ಗುಡಲಿನಿಂದ ಮುಂದೆ ಬರಬೇಕಾದರೆ ನಮಗೆಲ್ಲ ಸಾಕು ಬೇಕಾಗುವಷ್ಟು ದಣಿವಾಗಿ ಚಳಿಯಿದ್ದರೂ ಬೆವರು ಧಾರಾಕಾರವಾಗಿ ಹರಿಯತೊಡಗಿತು. ಗಾಡಿ ನಿಲ್ಲಿಸಿ ಎತ್ತುಗಳಿಗೆ ಹಳ್ಳದ ನೀರು ಕುಡಿಯಲು ಬಿಟ್ಟೆವು. ಕರ್ವಾಲೊ, ಪ್ರಭಾಕರ ಹಳ್ಳದ ನೀರಲ್ಲಿ ಸ್ನಾನ ಮಾಡಲು ಹೊರಟರು. ಮಂದಣ್ಣನೂ ಸಿದ್ಧನಾಗಿದ್ದ ಸ್ನಾನಕ್ಕೆ. ಅಷ್ಟರಲ್ಲಿ ಕರಿಯಪ್ಪ, ನಾಲ್ಕು ಒಣ ಸೌದೆ ತರ್ತೀಯೇನೋ ಮಂದಣ್ಣ ಎಂದು ಕೇಳಿಕೊಂಡುದರಿಂದ ಮಂದಣ್ಣ ಕಾಡಿನ ಕಡೆಗೆ ನಡೆದ. ಕರಿಯಪ್ಪ ಗಾಡಿ ಮೇಲೆ ಹತ್ತಿಕೊಂಡು ಏನೇನೋ ಮಾಡುತ್ತಿದ್ದ. ಗಾಡಿಗೂಟಕ್ಕೆ ನೇತು ಹಾಕಿದ್ದ ಪ್ರಭಾಕರನ ಟ್ರಾನ್ಸಿಸ್ಟರ್ ರೇಡಿಯೋ ಹೇ ಪ್ಯಾರ್ ಕಿ ಮೊಹಬ್ಬತ್ ಕಿ ಜಿಂದಾಬಾದ್ ಎಂದು ಅತ್ಯಂತ ಅಸಂಬದ್ಧವಾಗಿ ಗೀಳಿಡುತ್ತಿತ್ತು. ಅನೇಕ ವಾದ್ಯಗಳ ಗಲಭೆಯೊಂದಿಗೆ ಹಿಮ್ಮೇಳವೊಂದು ಜಿಂದಾಬಾದ್ ಜಿಂದಾಬಾದ್ ಎಂದು ಕೂಗುತ್ತಿತ್ತು. ಕರಿಯಪ್ಪ ಹರಿದು ಚೂರು ಚೂರಾದ ಬಟ್ಟೆ, ಕೆದರಿದ ತಲೆಕೂದಲುಗಳೊಂದಿಗೆ ಸಾಕ್ಷಾತ್ ಕಾಡು ಮಾನವನಂತೆ ಕಂಡ. ಎದುರಿಗೆ ಘನೀಭೂತ ವಾಸ್ತವದಂತೆ ಭೂತಾಕಾರದ ಮರದ ಕಾಂಡಗಳು, ಹಳ್ಳದ ಉದ್ದಕ್ಕೂ ಹಾಸಿದ ದೊಡ್ಡ ದೊಡ್ಡ ಕಲ್ಲು ಬಂಡೆಗಳು, ಕಾಲ ಪ್ರವಾಹದಂತೆ ಸದ್ದಿಲ್ಲದೆ ಅರಿವಿಗೆ ಬರದಂತೆ ಹರಿಯುತ್ತಿದ್ದ ಹಳ್ಳದ ನೀರು, ತಲೆಯೊಳಗೆ ಯಾವುದೋ ಇತಿಹಾಸ ಪೂರ್ವ ಸೃಷ್ಟಿ ರಹಸ್ಯಗಳ ಬಗ್ಗೆಯ ನೂರಾರು ಕನಸುಗಳು, ಮರದ ಎತ್ತರದಲ್ಲೆಲ್ಲೋ ಬೀಳುತ್ತಿದ್ದ ಬಿಸಿಲು, ಎಲ್ಲವೂ ಸೇರಿ ಮುಂಚಿನಿಂದಲೂ ನನ್ನ ತಲೆಯೊಳಗೆ ಕುಳಿತಿದ್ದ ಗಲಿಬಿಲಿಯನ್ನು ದ್ವಿಗುಣಗೊಳಿಸಿದವು. ನನ್ನ ಸಂವೇದನಾ ಶಕ್ತಿ, ಇಂದ್ರಿಯಗಳ ಸೂಕ್ಷ್ಮತೆ ಎಲ್ಲ ಮಂಕಾಗತೊಡಗಿದವು. ನೆರಳಿನಲ್ಲಿ ಎತ್ತರವಾಗಿ ಮೈಲಿಗಲ್ಲಿನಂತೆ ಬಿದ್ದಿದ್ದ ಬಂಡೆಯೊಂದಕ್ಕೆ ಒರಗಿಕೊಂಡು ದಿಕ್ಮೂಢನಂತೆ ಕುಳಿತಿದ್ದ ನನ್ನ ಮನಸ್ಥಿತಿಯನ್ನರಿತವನಂತೆ ಕಿವಿ ಮೊಂಡು ಬಾಲ ಅಲ್ಲಾಡಿಸುತ್ತಾ ಆತ್ಮೀಯವಾಗಿ ಹತ್ತಿರ ಬಂದ. ತನ್ನ ಒದ್ದೆಯಾದ ತಣ್ಣನೆಯ ಮೂಗನ್ನು ನನ್ನ ಕೆನ್ನೆಗೆ ತಾಗಿಸಿದ. ಕಾದ ಕಬ್ಬಿಣ ಮುಟ್ಟಿಸಿದಷ್ಟು ಶಾಕ್ ಆಯಿತು. ಏ ಸುಮ್ಮನಿರೋ ಎಂದು ಗದರಿದೆ. ಕೆಲವೇ ಹೊತ್ತಿನ ಹಿಂದೆ ಎಂಗ್ಟನ ನಾಯಿಯ ಜನನೇಂದ್ರಿಯದ ಬಳಿ ಕಿವಿಯ ಮೂಗು ಪತ್ತೇದಾರಿ ಕೆಲಸ ಮಾಡಿದ್ದು ಜ್ಞಾಪಕಕ್ಕೆ ಬಂತು. ಕಿವಿ ನನ್ನ ಶಿಷ್ಟ ಬುದ್ಧಿಗೆ ಬೇಸರಿಸಿ ಮರದಡಿ ಕೊಂಚ ದೂರದಲ್ಲಿ ಕುಳಿತುಕೊಂಡು ನಾಲಿಗೆಯನ್ನು ದವಡೆ ಸಂದಿಯಿಂದ ಹೊರಕ್ಕಿಳಿಬಿಟ್ಟು ಉಸಿರಾಡುತ್ತಾ ವಿಶ್ರಾಂತಿ ತೆಗೆದುಕೊಳ್ಳತೊಡಗಿತು. ಒಂದು ಬಗೆಯ ಸ್ತಬ್ಧತೆ ಆವರಿಸಿತು. ಶಬ್ದವಿರಲಿಲ್ಲವೆಂದಲ್ಲ, ಚಲನೆಯೂ ಇರಲಿಲ್ಲವೆಂದಲ್ಲ. ಆದರೆ ಅವೆಲ್ಲ ಒಂದು ಬಗೆಯ ಜಡತ್ವವನ್ನು, ಸ್ತಬ್ಧ ಸ್ಥಿತಿಯನ್ನು ಮಾತ್ರ ಸಂಕೇತಿಸತೊಡಗಿದ್ದವು. ಇಲ್ಲಿಗೆ ನನ್ನ ಇವತ್ತಿನ ಓದನ್ನು ನಿಲ್ಲಿಸಿರ್ತೀನಿ. ಧನ್ಯವಾದಗಳು.